UGC ಹೊಸ ನಿಯಮ ಪ್ರಶ್ನಿಸಿ ಸಲ್ಲಿಸಲಾಗಿರುವ ಅರ್ಜಿಯ ವಿಚಾರಣೆಗೆ ಸುಪ್ರೀಂ ಕೋರ್ಟ್ ಬುಧವಾರ ಒಪ್ಪಿಕೊಂಡಿದೆ. ಹೊಸ ನಿಯಮ ಜಾತಿ ಆಧಾರಿತ ತಾರತಮ್ಯ ಮಾಡುತ್ತೆ, ಕೆಲ ವರ್ಗಗಳನ್ನ ಹೊರಗಿಟ್ಟಿದೆ ಅನ್ನೋದು ಅರ್ಜಿದಾರರ ಆರೋಪವಾಗಿದೆ. ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜೋಯ್ಮಾಲ್ಯ ಬಾಗ್ಚಿ ಅವರನ್ನ ಒಳಗೊಂಡ ದ್ವಿಸದಸ್ಯ ಪೀಠ ಈ ಅರ್ಜಿ ವಿಚಾರಣೆ ನಡೆಸಲಿದೆ. ಈಗಿದು ನಿಜವಾಗಿಯೂ ಮೋದಿ ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸಬಹುದು ಅಂತ ಹೇಳಲಾಗ್ತಿದೆ. UGC ಸಮಾನತೆಯ ನಿಯಮಗಳ ಸಾಂವಿಧಾನಿಕತೆಯನ್ನ ಅರ್ಜಿಯಲ್ಲಿ ಪ್ರಶ್ನಿಸಲಾಗಿದೆ. ಈ ನಿಯಮಗಳು ಸಾಮಾನ್ಯ ವರ್ಗದ ಜನರ ವಿರುದ್ಧ ತಾರತಮ್ಯ ಉತ್ತೇಜಿಸುವ ಕೆಲ ನಿಬಂಧನೆಗಳನ್ನು ಒಳಗೊಂಡಿವೆ ಅಂತ ಅರ್ಜಿ ಸಲ್ಲಿಸಿದ ವಕೀಲರು ಹೇಳಿದ್ದಾರೆ. ಈ ನಡುವೆ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್, ಏನಾಗ್ತಿದೆ ಅಂತ ನಮಗೂ ತಿಳಿದಿದೆ, ದೋಷಗಳನ್ನ ಸರಿಪಡಿಸಲಾಗಿದೆಯಾ ಅಂತ ಖಚಿತಪಡಿಸಿಕೊಳ್ಬೇಕಿದೆ ಅಂತ ಹೇಳಿದ್ದಾರೆ. ಹೊಸ ನಿಯಮಗಳಲ್ಲಿ ಜಾತಿ ಆಧಾರಿತ ತಾರತಮ್ಯಗಳನ್ನ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ವಿರುದ್ಧದ ತಾರತಮ್ಯ ಅಂತ ವ್ಯಾಖ್ಯಾನಿಸಲಾಗಿದೆ. ಆದರೆ ಜಾತಿ ತಾರತಮ್ಯವನ್ನ ಬರೀ ಈ ವರ್ಗಗಳಿಗೆ ಸೀಮಿತಗೊಳಿಸಬಾರದು. ಸಾಮಾನ್ಯ ಮತ್ತು ಮೀಸಲಾತಿ ರಹಿತ ವರ್ಗಗಳಿಗೆ ಸೇರಿದವರಿಗೂ ರಕ್ಷಣೆ ಬೇಕಿದೆ. ಅವರೂ ಜಾತಿ ಆಧಾರದಲ್ಲಿ ಕಿರುಕುಳ ಅಥವಾ ತಾರತಮ್ಯಕ್ಕೆ ಒಳಗಾಗಬಹುದು ಅನ್ನೋದು ಅರ್ಜಿದಾರರ ವಾದವಾಗಿದೆ. ಜಾತಿ ಆಧಾರಿತ ತಾರತಮ್ಯವನ್ನ ಜಾತಿ ತಟಸ್ಥ ಮತ್ತು ಸಾಂವಿಧಾನಿಕವಾಗಿ ಸರಿಯಾದ ರೀತಿಯಲ್ಲಿ ವ್ಯಾಖ್ಯಾನಿಸಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಇದರಿಂದಾಗಿ ಜಾತಿ ಗುರುತನ್ನ ಲೆಕ್ಕಿಸದೆ ಜಾತಿಯ ಆಧಾರದ ಮೇಲೆ ತಾರತಮ್ಯಕ್ಕೊಳಗಾದ ಎಲ್ಲರ ರಕ್ಷಣೆ ಸಾಧ್ಯ ಅಂತ ವಾದಿಸಲಾಗಿದೆ. ಈಗ ತರಲಾಗಿರುವ ಹೊಸ ನಿಯಮ ಬಹಳ ಹಿಂದೆಯೇ ಜಾರಿಗೆ ಬರಬೇಕಾಗಿದ್ದ ಈಗಾಗಲೇ ಪ್ರಸ್ತಾಪಿಸಲಾದ ನಿಯಮ ಆಗಿತ್ತು. ಈಗ ಒಂದ್ ಕಡೆ ಪ್ರತಿಭಟನೆಗಳು ಭುಗಿಲೆದ್ದಿರುವಾಗ ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ಈ ನಿಯಮಗಳ ಸಾಂವಿಧಾನಿಕತೆ ಪ್ರಶ್ನಿಸಿರುವ ಅರ್ಜಿಯ ವಿಚಾರಣೆಗೆ ಒಪ್ಪಿದೆ. ಸರ್ಕಾರ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ಗೆ ಉತ್ತರಿಸಬೇಕಾಗತ್ತೆ. ಪ್ರಧಾನಿ ಮೋದಿಯವರ ಸಂಸದೀಯ ಕ್ಷೇತ್ರ ವಾರಣಾಸಿಯಲ್ಲೂ ಈ ನಿಯಮಗಳ ವಿರುದ್ಧ ಪ್ರತಿಭಟನೆಗಳು ನಡೆದಿವೆ. ಮೇಲ್ಜಾತಿ ಸಮುದಾಯ ಬೀದಿಗಿಳಿದು ಈ ಹೊಸ ನಿಯಮದ ವಿರುದ್ಧ ತನ್ನ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಹೊಸ ನಿಯಮವನ್ನ ಹಿಂಪಡೆಯುವಂತೆ ವಿವಿಧ ಕಡೆಗಳಲ್ಲಿ ಪ್ರತಿಭಟನಾಕಾರರು ಒತ್ತಾಯಿಸುತ್ತಿದ್ದಾರೆ. ಸ್ವತಃ ವಕೀಲರು ಕೂಡ ಮೋದಿ ಮತ್ತು ಆದಿತ್ಯನಾಥ್ ವಿರುದ್ಧ ಘೋಷಣೆಗಳನ್ನ ಕೂಗಲಾಗ್ತಿರುವ ಪ್ರತಿಭಟನೆಗಳ ವಿಡಿಯೋಗಳು ಹರಿದಾಡ್ತಿವೆ. ಈ ವಿಷಯವಾಗಿ ಬಿಜೆಪಿಯ ಒಳಗೂ ತೀವ್ರ ಪ್ರತಿರೋಧ ಈಗಾಗಲೇ ವ್ಯಕ್ತವಾಗಿದೆ. BJP ಶಾಸಕರು ಮತ್ತು ಎಂಎಲ್ಸಿಗಳು ಈ ನಿಯಮಗಳ ವಿರುದ್ಧ ಬಹಿರಂಗವಾಗಿ ಮಾತಾಡೋಕೆ ಪ್ರಾರಂಭಿಸಿದ್ದಾರೆ. ಗೋರಖ್ಪುರದ BJP ಎಂಎಲ್ಸಿ ದೇವೇಂದ್ರ ಪ್ರತಾಪ್ ಸಿಂಗ್ ಈ ಹೊಸ UGC ನಿಯಮವನ್ನ ರೌಲಟ್ ಕಾಯ್ದೆ ಅಂತ ಕರೆದಿದ್ದಾರೆ. ಮತ್ತೊಂದು ಕಡೆ ಸಂಜಯ್ ನಿಷದ್ರಂತಹ BJP ಮಿತ್ರರು ಈ ವಿಷಯವನ್ನ ಬಹಿರಂಗವಾಗಿ ಬೆಂಬಲಿಸುತ್ತಿದ್ದಾರೆ. ಅವರು ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಸಮುದಾಯಗಳಿಗೆ ಈ ರೀತಿಯ ರಕ್ಷಣೆ ನೀಡಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇದು BJP ನಾಯಕರಿಂದ ವಿರೋಧ ಮತ್ತು ಬೆಂಬಲ ಎರಡನ್ನೂ ಪಡೆಯೋಕೆ ಒಂದು ತಂತ್ರವೂ ಆಗಿರಬಹುದು ಅನ್ನೋ ಅನುಮಾನ ಕೂಡ ಎದ್ದಿದೆ. ಪಕ್ಷದ ಒಳಗಿನಿಂದಲೇ ಬೆಂಬಲವೂ ಇದೆ, ವಿರೋಧವೂ ಬರ್ತಿದೆ. ಇದನ್ನ ಪರಿಹರಿಸಬಹುದು, ಅಂತಹ ಎಲ್ಲ ತಂತ್ರಗಳು ನನಗೆ ತಿಳಿದಿದೆ ಅಂತ BJP ನಾಯಕತ್ವ ಭಾವಿಸಿದೆ. ರಾಜಕೀಯವಾಗಿ ಮೇಲ್ಜಾತಿಗಳು ಇದರ ಬಗ್ಗೆ ಕೋಪಗೊಂಡಿರಬಹುದು, ಆದ್ರೆ ಅವರು ಅಂತಿಮವಾಗಿ ಎಲ್ಲಿ ಹೋಗ್ತಾರೆ? ಮೇಲ್ಜಾತಿಗಳು ಎಷ್ಟೇ ಕೋಪಗೊಂಡ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದಿಲ್ಲ ಅನ್ನೋದು ಬಿಜೆಪಿಯ ನಂಬಿಕೆ. ವಿರೋಧ ಪಕ್ಷವೂ ಮೌನವಾಗಿದೆ ಮತ್ತು ಇಡೀ ವಿಷಯದಿಂದ ದೂರ ಕಾಯ್ದುಕೊಳ್ತಿರುವ ಹಾಗೆ ಕಾಣ್ತಿದೆ. ಒಂದ್ ಕಡೆ ಬಜೆಟ್ ಅಧಿವೇಶನ ಶುರುವಾಗಿರುವಾಗಲೇ ಇದೆಲ್ಲವೂ ನಡೀತಿದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಮೇಲ್ಜಾತಿಯ ಜನ ಬೀದಿಗಿಳಿದು ಪ್ರತಿಭಟನೆ ನಡೆಸ್ತಿದ್ದಾರೆ. ಮೇಲ್ಜಾತಿಯ ಸಂಸದರು ಮತ್ತು ಶಾಸಕರು ಯಾಕೆ ಮಾತನಾಡ್ತಿಲ್ಲ ಅನ್ನೋ ಪ್ರಶ್ನೆಗಳನ್ನು ಕೆಲವೆಡೆ ಕೇಳಲಾಗ್ತಾ ಇದೆ. ಕರಣಿ ಸಮುದಾಯ ಸಂಸತ್ತಿಗೆ ಮುತ್ತಿಗೆ ಹಾಕೋದಾಗಿ ಘೋಷಣೆ ಮಾಡಿದೆ. ಬಜೆಟ್ ಮಂಡನೆಯಾಗುವ ದಿನವಾದ ಫೆಬ್ರವರಿ ಒಂದರಂದು ಅದು ಸಂಸತ್ತಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆ ನೀಡಿದೆ. ಈಗಿದು ರಾಜಕೀಯವಾಗಿ BJP ಗೆ ದೊಡ್ಡ ಪರೀಕ್ಷೆಯಾಗಿದೆ. ಮತ್ತು ಇನ್ನೊಂದು ಕಡೆ ನ್ಯಾಯಾಲಯ ಈ ಹೊಸ ನಿಯಮಗಳ ವಿರುದ್ಧದ ಅರ್ಜಿ ವಿಚಾರಣೆ ಬಳಿಕ ನೀಡಲಿರುವ ತೀರ್ಪು ಕೂಡ ಕುತೂಹಲದ ವಿಷಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.